ನಿಮ್ಮ ಬೇಡಿಕೆ ಒಂದು ಪ್ರತಿ ಕೊಡ, ಬೇಡಿಕೆ ಪ್ರತಿ ಇವರಿಗೆ.
ಇದಲ್ಲ ಇದಲ್ಲ ಇದಲ್ಲ, ರುದ್ರಯ್ಯ ಯಾರಿಗೆ ಕೊಟ್ಟರು? ಸೊ ನಮಸ್ಕಾರ. ಈ ದಿನ ದಿನಾಂಕ 26/9/2024ರಂದು ಕರ್ನಾಟಕ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘ ಬೆಂಗಳೂರವರ ನಿರ್ದೇಶನದಂತೆ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ ನಾವು ಗ್ರಾಮ ಆಡಳಿತಾಧಿಕಾರಿಗಳ ನಾವು ಶಾಂತಿಯುತವಾದಂಥ ಒಂದು ಮುಷ್ಕರವನ್ನು, ನಮ್ಮ ಬೇಡಿಕೆಗಳು ಮತ್ತು ನಮ್ಮ ಸಮಸ್ಯೆಗಳನ್ನು ಸರ್ಕಾರದ ಗಮನಕ್ಕೆ ತಂದು ಅದಕ್ಕೆ ಸರ್ಕಾರದಿಂದ ಸ್ಪಂದನೆಗೋಸ್ಕರ ಈ ದಿನ ನಾವು ಒಂದು ಶಾಂತಿಯುತ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಬೇಡಿಕೆಗಳು ಮುಖ್ಯವಾಗಿ ಗ್ರಾಮ ಆಡಳಿತಾಧಿಕಾರಿಗಳಿಗೆ ತಾಂತ್ರಿಕವಾಗಿ ಮೊಬೈಲ್ ಆ್ಯಪ್ಗಳ ಮೂಲಕ ತುಂಬಾ ವಿವಿಧ ರೀತಿಯ ಒಂದು ಆ್ಯಪ್ಗಳ ಒಂದು ಇದನ್ನು ಬಿಟ್ಟು ಅದನ್ನು ತುಂಬ ಕಾಲಮಿತಿ ಇಲ್ಲದೆ ಅದನ್ನು ಕೆಲಸ ನಿರ್ವಹಿಸೋಕ್ಕೆ ಇದು ಮಾಡ್ತಾಯಿದ್ದಾರೆ. ಹಾಗೆ ಮತ್ತು ನಮ್ಮ ಮುಖ್ಯವಾದಂಥ ಬೇಡಿಕೆಗಳಂದರೆ ಬೇರೆ ಅಂತರ್ ಜಿಲ್ಲೆಗಳಿಂದ ಬಂದಂಥ ಬೀದರ್, ಗುಲ್ಬರ್ಗ, ರಾಯಚೂರು ಅಲ್ಲಿಂದ ಬಂದಂಥ ಎಷ್ಟೋ ಗ್ರಾಮ ಆಡಳಿತಾಧಿಕಾರಿಗಳಾಗಿ ಇಲ್ಲಿ ಕೆಲಸ ಮಾಡ್ತಿರೋಂಥವ್ರು 5, 10, 15 ವರ್ಷಗಳು ಕೆಲಸ ಮಾಡಿದರು. ಅಂತರ್ಜಿಲ್ಲಾ ವರ್ಗಾವಣೆ ಇಲ್ಲದೆ ಏನು ವರ್ಗಾವಣೆ ನಿಯಮ 16Aಯನ್ನು ರದ್ದುಪಡಿಸಿರೋದ್ರಿಂದ ಅವರು ತಮ್ಮ ಪೋಷಕರ, ವಯಸ್ಸಾದಂಥ ಪೋಷಕರ ಒಂದು ಇದನ್ನು ಪೋಷಣೆ ಮಾಡಲಿಕ್ಕೆ ಅಲ್ಲಿಗೆ ವರ್ಗಾವಣೆ ಹೊಂದಕ್ಕೆ ಸಾಧ್ಯವಾಗದೇ ಇರುವಂಥದ್ದಿದೆ. ಅಂತರ್ ಜಿಲ್ಲಾ ವರ್ಗಾವಣೆಯನ್ನು ಪುನರ್ ರಚನೆ ಮಾಡಬೇಕಾಗಿ ಹಾಗೂ ಮತ್ತು ನಮಗೆ ಏನು ಗ್ರಾಮ ಆಡಳಿತಾಧಿಕಾರಿಗಳಾಗಿ ಒಂದು ಸ್ವಯಂ ಒಂದು ಕಚೇರಿಗಳಿಲ್ಲದೆ ಯಾವುದೋ ಒಂದು ಖಾಸಗಿ ಕಟ್ಟಡಗಳಲ್ಲಿ ನಾವು ಕಾರ್ಯನಿರ್ವಹಿಸ್ತಿರುವಂಥದ್ದಿದೆ. ಹಾಗಾಗಿ ಅದಕ್ಕೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಕೊಡ್ಬೇಕು. ಹಾಗೆ ಏಕಕಾಲದಲ್ಲಿ ಕಾಲಮಿತಿ ಇಲ್ಲದೆ ಮೊಬೈಲ್ ಆ್ಯಪ್ಗಳಲ್ಲಿ ಒಂದು 10-15 ಮೊಬೈಲ್ ಆ್ಯಪ್ಗಳ ಒಂದು ಇದನ್ನು ಸರ್ಕಾರ ಏಕಕಾಲದಲ್ಲಿ ಅದನ್ನು ಪೂರ್ಣಗೊಳಿಸಲು ಇದು ಮಾಡ್ತಾ ಇರೋದು ಎಷ್ಟೋ ಒತ್ತಡಗಳಿಗೆ ಕಾರಣವಾಗ್ತಾ ಇದೆ. ಅದ್ರ ಜೊತೆಗೆ ನಾವು ಸಾರ್ವಜನಿಕರಿಗೂ ಸಹ ಒಂದು ಕೆಲಸಗಳನ್ನು ಅವರ ಒಂದು ಕಾಲಕ್ಕೆ ಅನುಗುಣವಾಗಿ ನಾವು ಮಾಡಿಕೊಡ್ಬೇಕಾಗಿರೋದ್ರಿಂದ ಈ ದಿನ ನಮ್ಮ ಒಂದು ವಿವಿಧ ಬೇಡಿಕೆಗಳನ್ನು, ಆಮೇಲೆ ಮತ್ತೊಂದು ಮುಖ್ಯವಾಗಿ ಅಂದರೆ ರಜಾ ದಿನಗಳನ್ನು ರಜಾ ದಿನಗಳಲ್ಲಿ ಸಹ ಕರ್ತವ್ಯ ನಿರ್ವಹಿಸುವಂಥದ್ದು ಅನಿವಾರ್ಯವಾಗಿದೆ. ಅದರ ನಂತರದಲ್ಲಿ ಒಂದು 5:30ಗೆ ಇದು ಕಚೇರಿ ಸಮಯ ಮುಗಿದ ನಂತರದಲ್ಲಿ ರಾತ್ರಿ 10 ಗಂಟೆಗಳ ತನಕ ಸಹ ನಾವು ಕೆಲಸ ಮಾಡುವಂಥ ಅನಿವಾರ್ಯ ಪರಿಸ್ಥಿತಿ ಎದುರಾಗಿದೆ. ಹಾಗಾಗಿ ಎಷ್ಟೋ ಗ್ರಾಮಾಡಳಿತಾಧಿಕಾರಿಗಳಿಗೆ ಅನಾರೋಗ್ಯ ಸಮಸ್ಯೆ, ತೀವ್ರ ಒತ್ತಡ, ಹೃದಯಾಘಾತ ಈ ಥರ ಆಗಿರುವಂಥದ್ದು ತಮ್ಮ ಮಾಧ್ಯಮಗಳಲ್ಲಿ ಬಿತ್ತರವಾಗಿದೆ. ಹಾಗಾಗಿ ಮೂಲಭೂತ ಬೇಡಿಕೆಗಳನ್ನು ಕೊಟ್ಟರೆ ಸಾಕಾಗೋದಿಲ್ಲ, ಅದಕ್ಕೆ ಒಂದು ಕಾಲಮಿತಿಯ ಅಗತ್ಯ ಇದೆ. ಮೂಲಭೂತ ಬೇಡಿಕೆಗಳನ್ನು ಕೊಟ್ಟ ತಕ್ಷಣ ನಾವು ಅದನ್ನು ಎಲ್ಲದನ್ನು ಏಕಕಾಲದಲ್ಲಿ ಇದು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಕಾಲಮಿತಿಯನ್ನು ನಿಗದಿಪಡಿಸಿ ನಮ್ಮ ಒಂದು ಸಮಸ್ಯೆಗಳಿಗೆ ಸ್ಪಂದಿಸಬೇಕು ಅಂತ.
ಜಾಬ್ ಚಾರ್ಟ್ ವಿಲೇಜ್
ಹಾಗೆ ಮತ್ತು ನಮ್ಮ ಏನು ಗ್ರಾಮ ಆಡಳಿತಾಧಿಕಾರಿಗಳನ್ನು ಕ್ಷೇತ್ರ ಮಟ್ಟಕ್ಕೆ ನಿಯೋಜನೆ ಮಾಡದೆ ಇತರ ಎಲ್ಲ ಕಚೇರಿಗಳಲ್ಲಿ ನಿಯೋಜಿಸಿಕೊಂಡಿರೋದ್ರಿಂದ ಕ್ಷೇತ್ರ ಮಟ್ಟದಲ್ಲಿ ತುಂಬ ಕಡಿಮೆ ಸಂಖ್ಯೆಯಲ್ಲಿ ನಾವು ಗ್ರಾಮ ಆಡಳಿತಾಧಿಕಾರಿಗಳು ಕರ್ತವ್ಯ ನಿರ್ವಹಿಸ್ತಾ ಇದ್ದೀವಿ. ಹಾಗಾಗಿ ಅದ್ರ ಜೊತೆ ಹೆಚ್ಚುವರಿಯಾಗಿ 2-3 ವೃತ್ತಗಳನ್ನು ನಿರ್ವಹಿಸ್ತಾ ಇರೋದ್ರಿಂದ ಹೆಚ್ಚುವರಿಯಾಗಿ ಹೊರೆ ಆಗ್ತಾಯಿದೆ. ಹಾಗಾಗಿ ಈ ಎಲ್ಲ ಸಮಸ್ಯೆಗಳನ್ನು ನಾವು ಇವತ್ತು ಶಾಂತಿಯುತವಾಗಿ ಮುಷ್ಕರ ನಡೆಸಿ ಸರ್ಕಾರದ ಮಟ್ಟಕ್ಕೆ ಮನವಿಯನ್ನು ಮಾಡ್ತಾ ಇದ್ದೇವೆ.
ಬೇರೆ ಇಲಾಖೆಗಳವರು.
ನಮಗೆ ಮುಖ್ಯವಾಗಿ ನಮ್ಮ ಕಂದಾಯ ಇಲಾಖೆ ಕೆಲಸಗಳನ್ನ ನಾವು ಮಾಡೋದಕ್ಕಿಂತ ಇತರೆ ಇಲಾಖೆಗಳ ಜವಾಬ್ದಾರಿಗಳನ್ನು ನಮಗೆ ವಹಿಸಿದ್ದಾರೆ. ಕೃಷಿ ಇಲಾಖೆ ಕೆಲಸಗಳಲ್ಲೂ ನಾವೇ ಭಾಗಿಯಾಗಬೇಕು. ಮತ್ತು ಈ ಪ್ರಕೃತಿ ವಿಕೋಪ ಸಂದರ್ಭದಲ್ಲಿ ಪಂಚಾಯಿತಿ ಕೆಲಸಗಳನ್ನು ನಮಗೆ ನಿರ್ವಹಿಸಿದ್ದಾರೆ. ಈ ಥರ ಆದಾಗ ಏನಾಗುತ್ತೆ, ನಮಗೆ ಒತ್ತಡಗಳು ಜಾಸ್ತಿ ಆಗ್ತಾಯಿದೆ. ಆಮೇಲೆ ಪಬ್ಲಿಕ್ಕು ನಮಗೋಸ್ಕರ ಕಾಯ್ಕೊಂಡಿರ್ತಾರೆ, ಬಟ್ ಅವ್ರಿಗೆ ನಮ್ಮ ಏನು ಆ್ಯಪಲ್ಲಿ ವರ್ಕ್ ಮಾಡ್ತಾ ಇರ್ತೀವಿ, ಕ್ಷೇತ್ರದಲ್ಲಿರ್ತೀವಿ, ಅವರು ನಾಡ್ ಕಚೇರಿಲಿ ನಮ್ಮನ್ನು ಕಾಯಂಗಾಗುತ್ತೆ. ಯಾಕಂದರೆ ನಮಗೆ ಈ ಆ್ಯಪಲ್ಲಿ ಅವತ್ತಿಗೆ ಅವತ್ತಿಗೆ ಇಷ್ಟಿಷ್ಟು ಅಂತ ಟಾರ್ಗೆಟ್ ಕೊಡ್ತಾರೆ. ಆ ಟಾರ್ಗೆಟನ್ನು ನಾವು ಮುಗಿಸ್ಲೇಬೇಕು. ಮುಗಿಸ್ಕೋದಾಗ ನಾವು ಕ್ಷೇತ್ರಕ್ಕೆ ಹೋಗಿರ್ತೀವಿ. ಕೆಲವೊಂದು ಸಂದರ್ಭದಲ್ಲಿ ರೈತರುಗಳ ನಾವು ಎಲ್ಲಿ ಕೆಲಸ ಮಾಡ್ತಾ ಇರ್ತೀವಿ, ಆ ಕ್ಷೇತ್ರದಲ್ಲಿ ಏನು ಸರ್ವೆ ಕೆಲಸ, ನಮ್ಮ ಲ್ಯಾಂಡ್ ಬೀಟ್ ಇಂಥ ಮಾಡುವಾಗ ಅಲ್ಲಿಗೆ ಹುಡ್ಕೊಂಡು ಬರ್ತಾರೆ. ಇದರಲ್ಲಿ ಯಾವ ಥರ ಒತ್ತಡ ಆಗ್ಬಿಡುತ್ತೆ ಅಂದರೆ, ನಮ್ಮ ಮಾಹಿತಿ ಇದೆಲ್ಲ ನಾಡ್ ಕಚೇರಿಲಿ ಇರುತ್ತೆ, ನಾವು ಅಲ್ಲಿ ಕೆಲಸ ಮಾಡ್ತೀವಿ, ಅಲ್ಲಿ ಅವರಿಗೆ ತುರ್ತಾಗಿ ನಾವು ಸ್ಪಂದಿಸಲೇಬೇಕಾಗುತ್ತೆ ರೈತರಿಗೆ. ಇದು ಒತ್ತಡ ಯಾವ ಥರ ಅಂದರೆ, ಈಗ ನೆಟ್ವರ್ಕ್ ಪ್ರಾಬ್ಲಮ್ ಇರುತ್ತೆ, ಅಂಥ ಟೈಮಲ್ಲೂ ನಾವು ಅದರಲ್ಲಿ ನಾವು ಸ್ವಲ್ಪ ಅದ್ರ ಗಮನ ಹರಿಸ್ತಾ ಇರ್ತೀವಿ. ಅದ್ರ ಜೊತೆಗೆ ಇವರು ನಮಗೆ ಸಾರ್ವಜನಿಕರನ್ನ ನಾವು ರೈತರಿಗೆ ನಾವು ಅಸಡ್ಡೆಯಾಗಿ ಮಾಡೋಕ್ಕಾಗೋದಿಲ್ಲ, ಅವಾಗ ಅವ್ರಿಗೂ ಸ್ಪಂದಿಸಲೇಬೇಕು ನಾವು. ಇಲ್ಲಿಂದ ಏನಾಗುತ್ತೆ, ನಮಗೆ ಇವತ್ತು ಇಷ್ಟು ಟಾರ್ಗೆಟ್ ಕೊಟ್ಟಿರ್ತಾರೆ, ಆ ಟಾರ್ಗೆಟ್ ರೀಚ್ ಮಾಡೋಕ್ಕಾಗಲ್ಲ. ಈ ಥರದ್ದೆಲ್ಲ ತುಂಬ ಒತ್ತಡಗಳಾಗ್ತದೆ. ಇದು ಯಾವ ಥರ ಆಗಿದೆ ಅಂದರೆ, ನಾವು ಈ ಡೇಟಾ ಎಂಟ್ರಿ ಇಂಥ ಕೆಲಸಗಳನ್ನು ಮನೆಗೆ ಹೋದರೂ ಸಹ ಅಲ್ಲಿ ನಮಗೇನೋ ಮನೆಯಲ್ಲಿ ಕಂಪ್ಯೂಟರ್ಗಳಿಲ್ಲ, ಕಚೇರಿಗೆ ಬಂದು ರಾತ್ರಿ ಕೆಲಸ ಮಾಡಬೇಕು. ಇದರಿಂದ ನಾವು ಕುಟುಂಬದ ಜೊತೆ ನಮ್ಮ ಒಂದು ಸಂಯಮ, ನಮ್ಮೊಂದು ಸಂಬಂಧನ ಹಾಳಾಗ್ತಿರೋ ಪರಿಸ್ಥಿತಿನೂ ಆಗಿದೆ. ಮತ್ತು ಹೆಚ್ಚಾಗಿ ನಾವು ಒಂದು ಅಟ್ಲೀಸ್ಟು ಒಂದು ಆ 7 ಗಂಟೆಗಾದ್ರೂ ನಾವು ಮನೆಗೆ ಹೋಗಿ ನಮ್ಮ ಮಕ್ಕಳದು ವಿದ್ಯಾಭ್ಯಾಸ ಇದ್ರ ಬಗ್ಗೆ ಏನಾದ್ರು ಗಮನ ಹರಿಸೋಣ, ಅದಕ್ಕೂ ನಮಗೆ ಸಮಯ ಸಾಕಾಗ್ತಾಯಿಲ್ಲ. ಯಾಕಂದರೆ ಹೆಚ್ಚುವರಿ ಆಗೋಗಿದೆ. ಮತ್ತು ಕಚೇರಿಗೆ ಎಲ್ಲರನ್ನೂ ನಿಯೋಜನೆ ಮಾಡ್ಕೊಂಡಿದ್ದಾರೆ. ಇದರಿಂದ 2 ಸರ್ಕಲ್ಲು 3 ಸರ್ಕಲಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ಮತ್ತು ನಮಗೆ ಯಾವುದೇ ರೀತಿಯಲ್ಲಿ ಓಡಾಡೋದಕ್ಕೆ ಸೌಲಭ್ಯಗಳು ಯಾವುದೇ ರೀತಿ ಹೆಚ್ಚುವರಿಯಾಗಿ ಏನೂ ಕೊಡ್ತಾ ಇಲ್ಲ ನಮಗೆ. ಯಾಕಂದರೆ ಒಂದು ಹೋಬಳಿಯಲ್ಲಿ ಪ್ರತಿಯೊಂದೂ ನಾವು ಇವತ್ತು ಆ್ಯಪ್ ಬಿಟ್ಟಿರೋದ್ರಿಂದ ಆ ಕ್ಷೇತ್ರಕ್ಕೆ ನಿಖರವಾಗಿ ಹೋಗಿ ನಾವು ಕೆಲಸ ಮಾಡಬೇಕು. ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗ್ತೀನಿ ಅಂತ ಹೇಳಿದಾಗ 5ರಿಂದ 10 ಕಿಲೋಮೀಟ್ರ್ ಸಂಚಾರ. ಟೋಟಲಿ ನನಗೆ ಆ ಒಂದು ಹೋಬಳಿಯಲ್ಲಿ ದಿನಕ್ಕೆ ಒಂದು 25ರಿಂದ 30 ಕಿಲೋಮೀಟ್ರ್ ಸಂಚಾರ ಆಗೇ ಆಗುತ್ತೆ. ಅದನ್ನು ನಾವು ಹೆಚ್ಚುವರಿಯಾಗಿ ನಾವು ವೈಯಕ್ತಿಕವಾಗಿ ಅದನ್ನು ಬರೆಸ್ಕೊಂಡು ನಾವು ಆ ಕೆಲಸನ ನಿರ್ವಹಿಸ್ತಿದ್ವಿ. ಈ ಥರ ಇಷ್ಟೆಲ್ಲ ಒಂದು ಒತ್ತಡದಲ್ಲಿ ಪರಿಸ್ಥಿತಿಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ಇದನ್ನು ಈಗಾಗಲೇ ನಾವು ಸುಮಾರು ಸರಿ ಗಮನಕ್ಕೆ ತಂದಿದ್ದೀವಿ. ಆದರೆ ಈ ಆ್ಯಪ್ ಎಲ್ಲ ಬಂದ ಮೇಲೆ ಇನ್ನೂ ಹೆಚ್ಚುವರಿ ನಮಗೆ ತೊಂದರೆ ಆಗ್ತಾಯಿದೆ, ಹೊರೆ ಆಗ್ತಾಯಿದೆ.
ಹೊರೆ
ಅದರಿಂದ ಸರ್ಕಾರ ಇದನ್ನು ಗಮನಿಸಿ ನಮಗೆ ತಾಂತ್ರಿಕವಾಗಿ ಏನು ನಮಗೆ ಸವಲತ್ತುಗಳನ್ನ ಕೊಡಬೇಕು, ಮತ್ತು ನಮಗೆ ಒತ್ತಡವನ್ನು ಕಡಿಮೆ ಮಾಡೋದಕ್ಕೆ, ನಿವಾರಣೆ ಮಾಡೋದಕ್ಕೆ ಏನು ನಾವು 2 2 3 3 ವೃತ್ತಗಳಲ್ಲಿ ಕೆಲಸ ಮಾಡ್ತಾಯಿದ್ದೀವಿ ಅದಕ್ಕೆ.
ನಮ್ಮ ತಾಂತ್ರಿಕ ಸಿಬ್ಬಂದಿಗಳು
ಮತ್ತು ನಮ್ಮ 15 ವರ್ಷ, ಈಗ ನಂದು 18 ವರ್ಷ ಇವತ್ತಿಗೆ ಸರ್ವಿಸ್ ಆಗ್ತಾಯಿದೆ. ಒಂದು ನಮಗೆ ಪದೋನ್ನತಿ ಅನ್ನೋದು ಇಲ್ಲ. ಇನ್ನೂ ನಾವು ಗ್ರಾಮ ಲೆಕ್ಕಾಧಿಕಾರಿಗಳಾಗಿ ಏನು ಜಾಯ್ನ್ ಆಗಿದ್ವಿ, ಇವತ್ತು ಗ್ರಾಮ ಲೆಕ್ಕಾಧಿಕಾರಿಯಾಗಿ ಕೆಲಸ ಮಾಡ್ತಾಯಿದ್ದೀವಿ. ಇದೆಲ್ಲ ಕಷ್ಟಗಳನ್ನು, ಯಾಕಂದರೆ ನಾವು ಕಂದಾಯ ಇಲಾಖೆ ಮಾತೃ ಇಲಾಖೆ ಆಗಿರುತ್ತೆ, ಎಲ್ಲ ಇಲಾಖೆಗಳದನ್ನು ಜವಾಬ್ದಾರಿ ವಹಿಸ್ತೀವಿ. ಯಾಕಂದರೆ ನಮ್ಮ ಮೇಲಧಿಕಾರಿಗಳು ಹೇಳಿದಾಗ ನಾವು ಕೆಲಸ ನಿರ್ವಹಿಸಲೇಬೇಕು. ಆದ್ದರಿಂದ ನಮ್ಮನ್ನು ಒಂದು ಪರಿಗಣಿಸಿಕೊಂಡು ಈ ಸಮಸ್ಯೆಗೆ ಬಗೆಹರಿಸೋ ರೀತಿಯಲ್ಲಿ ಸರ್ಕಾರ ಒಂದು ಒಲವು ತೋರಿಸ್ಬೇಕು ಅಂತೇಳಿ ನಾನು ಕೇಳ್ಕೊಳ್ತೀನಿ.
ಈಗ ಅನಿರ್ದಿಷ್ಟ ಮುಷ್ಕರಕ್ಕಿಂತ ಮೊದಲು ಸರ್ಕಾರಕ್ಕೆ ನಿಮ್ಮ ಬೇಡಿಕೆಗಳನ್ನು ಗಮನಕ್ಕೆ ತಂದಿದ್ದೀರಾ ನೀವು?
ಗಮನಕ್ಕೆ ತಂದಿದೆ ಸರ್.
ಹಾಂ, ಅದಕ್ಕೆ ಯಾವ ರೀತಿ ರೆಸ್ಪಾನ್ಸ್ ಬಂದಿದೆ ಅಂತ?
ಹಿಂದೆಲ್ಲ ಗಮನಕ್ಕೆ ತಂದಿದ್ವಿ.
ಪ್ರಧಾನ ಕಾರ್ಯದರ್ಶಿಗಳು ಕರೆದಿದ್ರು 25ನೇ ತಾರೀಕು, 24ನೇ ತಾರೀಕು
ಪ್ರಧಾನ ಕಾರ್ಯದರ್ಶಿಗಳು ಅವರು ನಮ್ಮ ರಾಜ್ಯಾಧ್ಯಕ್ಷರನ್ನ ಕರೆಸಿ ಮಾತಾಡಿದ್ದಾರೆ. ಆದರೆ ಹಿಂದೆಲ್ಲ ಈ ಥರ ಒತ್ತಡಗಳಾದಾಗಲೂ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆಲ್ಲ ಹೋಗಿ ಕೊಡ್ತಾ ಇದು ನಮ್ಮ ಇದನ್ನು ಕೊಡ್ತಾ ಇರ್ತೀವಿ. ಆದರೆ ನಮಗೆ VC ಮತ್ತು ಇದರಲ್ಲೆಲ್ಲ ಟಾರ್ಗೆಟ್ಸ್ಗಳಿದ್ದಾಗಿಂದ ಈಗ ನಾವು ಕೆಲಸ ನಿರ್ವಹಿಸಲೇಬೇಕು ಅನ್ನೋದು ಒತ್ತಡಗಳು ಬರ್ತಾನೇ ಇದೆ ಅದು.
ಶಾಶ್ವತ ಪರಿಹಾರ.
ಸರ್, ಈ ಹಿಂದೆ ಮಾನ್ಯ ಕಂದಾಯ ಸಚಿವರಿಗೆ ಪತ್ರಿಕಾ ಮಾಧ್ಯಮದವರು ಇದೇ ವಿಚಾರವಾಗಿ ಕ್ವಶನ್ ಕೇಳಿದರು. ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಗ್ರಾಮ ಮಟ್ಟದಲ್ಲಿ ಕಚೇರಿಗಳಿಲ್ಲ, ಇದ್ರ ಬಗ್ಗೆ ಏನು ನೀವು ಕ್ರಮ ಕೈಗೊಂಡಿದ್ದೀರಿ ಅಂತೇಳಿ. ಆವಾಗ ಮಾನ್ಯ ಸಚಿವರು ಹೇಳಿದರು, ಪಂಚಾಯಿತಿಯಿಂದ ಬಿಲ್ಡಿಂಗ್ಗಳನ್ನು ಕೊಟ್ಟಿದ್ದೀವಿ ಹಾಗೂ ಪ್ರೈವೇಟ್ಗಳಿಗೆ ನಾವು ಮಂತ್ಲಿ ಪೇ ಮಾಡ್ತಾಯಿದ್ದೀವಿ ಅಂತೇಳಿ. ಆದರೆ ಅದು ಶುದ್ಧ ಸುಳ್ಳು, ಯಾವುದೇ ಹಣ ನಮಗೆ ಸಿಗ್ತಾ ಇಲ್ಲ. ಪ್ರೈವೇಟ್ ಅವರು ಮಾಡ್ಕೊಂಡಿದ್ರೂ ಇಲ್ಲ. ಹಾಗಾದರೆ ಪಂಚಾಯಿತಿಗಳು ನಮಗೆ ಬಿಲ್ಡಿಂಗ್ ಕೊಟ್ಟಿದ್ದಾರೆ ಹಳೇದು. ಈಗ ನನ್ನೇ ಕಚೇರಿದು ಒಂದು ಬಾಗಿಲಿದೆ, ಒಂದು ಬಾಗಿಲಿಲ್ಲ. ಆಮೇಲೆ ಅದರಲ್ಲಿ ಕುಡ್ರಕ್ಕೆ ಚೇರ್ ಇಲ್ಲ, ಟೇಬಲ್ ಇಲ್ಲ. ಆಮೇಲೆ ನಾನು ನಮಗೇನೋ ಒಂದು ಕಾಫಿ ಬೆಳೆಗಾರರ ಸಂಘದಿಂದ ಅವ್ರು ನೀಡಿರೋ ಒಂದು ಟೇಬಲು ಮತ್ತು ಕುರ್ಚಿಯನ್ನು ಅವರು ಮೀಟಿಂಗ್ ಯೂಸ್ ಮಾಡೋದನ್ನು ನಾನು ಉಪಯೋಗಿಸ್ಕೊಳ್ತಾ ಇದ್ದೇನೆ. ಅದಕ್ಕೆ ಅವ್ರು ಸಹಕಾರ ಕೊಟ್ಟಿದ್ದಾರೆ. ಆಮೇಲೆ ಈಗ 94C ಎಲ್ಲ ಅರ್ಜಿಗಳಿದ್ದಾವೆ, ಅಲ್ಮೀರ ಇಲ್ಲ, ಅದನ್ನ ಹಾಗೆ ನಾನು ಹಾಗೆ ಇಟ್ಟಿದ್ದೀನಿ. ಮೇಲೆ ಮಳೆಯಿಂದ ಸೋರತೆ, ನನಗೆ ಮೊನ್ನೆ ಬೇಜಾರಾಯಿತು. ನನ್ನೊಂದು 2-3 ಅಪ್ಲಿಕೇಶನ್ಗಳು ಮಳೆಯಿಂದೆಲ್ಲ ತೋದೋದು ಇಂಥ ತುಂಬ ಕಷ್ಟ ಇದೆ. ಆಮೇಲೆ ಬೆಂಗಳೂರಲ್ಲಿ ಕುತ್ಕೊಂಡು ಎಲ್ಲರೂ ಒಂದು ಏನೋ ತಂತ್ರಾಂಶದ ಒಂದು ಆ್ಯಪ್ ಅಂದರೆ ತಗೊಂಡು ಬರ್ತಾರೆ. ಅದನ್ನು ಆ್ಯಕ್ಚುಲಿ ಅದನ್ನು ತರೋಕ್ಕಿಂತ ಮುಂಚೆ ಗ್ರಾಮ ಮಟ್ಟದ ಯಾವುದೋ ಒಬ್ಬ ಅಧಿಕಾರಿಗಳನ್ನು ಆಯಾ ಇಲ್ಲಿ ಮಲೆನಾಡು ಭಾಗದಿರ್ಬೋದು, ಉತ್ತರ ಕನ್ನಡ ಇರ್ಬೋದು, ಆಯಾ ಭಾಗದಿಂದ ಒಬ್ಬೊಬ್ಬರನ್ನ ಕರೆಸಿ ಗ್ರೌಂಡ್ ಲೆವೆಲಲ್ಲಿ ಏನು ಮಾಡಬೇಕು ಅನ್ನೋದು ತಿಳ್ಕೊಬೇಕು. ಯಾಕಂದರೆ ಫಾರ್ ಎಕ್ಸಾಂಪಲ್ ಆಧಾರ್ ಸೀಡಿಂಗಿಗೆ ಪಬ್ಲಿಕ್ಕಿಗೆ ಇಲ್ಲಿ OTP ಬರಬೇಕು ಆಧಾರ್ ಸೀಡಿಂಗ್ ಮಾಡಿಸ್ಬೇಕಾದ್ರೆ. ಇಲ್ಲಿ ನೆಟ್ವರ್ಕ್ ಇರೋದು BSNL. ಜನರದು ಸುಮಾರು ಜನ ಎಲ್ಲ ಅಂದರೆ 90% BSNL network ಇದೆ. ಬಟ್ BSNL ಅವರು ಏನು ಹೇಳ್ತಾರೆ ಅಂತಂದರೆ, ಇಲ್ಲಿ ನೆಟ್ವರ್ಕ್ ಇದ್ದಾಗ ಮಾತ್ರ OTP ಹೋಗುತ್ತೆ, ಇಲ್ಲಾಂದರೆ ಹೋಗಲ್ಲ. ಬಟ್ ಇಲ್ಲಿ ಕಚೇರಿಯಿಂದ ಕುತ್ಕೊಂಡು ಇವ್ರು ಏನು ಹೇಳೋದು ಅಂತಂದರೆ, ಇವತ್ತು ನೀನು ಮಾಡಲೇಬೇಕು. ನಾವು ಅವರಿಗೆ ಇಲ್ಲಿ ಹೇಳಿದ್ರೂ ಕೇಳಲ್ಲ. ಮೇಡಮ್ BSNL ಈ ಥರ ನೆಟ್ವರ್ಕ್ ಇದೆ, ಇಲ್ಲಿ OTP ಬರ್ತಾ ಇಲ್ಲ ಅಂತಂದ್ರೂ ಕೇಳಲ್ಲ. ಅದಕ್ಕಾಗಿ ಇಂಥ ಸಮಸ್ಯೆಗಳನ್ನು ಅರಿತುಕೊಂಡು ಆಮೇಲೆ ತಂತ್ರಾಂಶಗಳನ್ನು ತರೋದು ಒಳ್ಳೆಯದು.
Thank you.
ಬನ್ನಿ. ತುಂಬ ಒತ್ತಡ ಆಗಿರೋದ್ರಿಂದ ನಾವು ಇದನ್ನು ಶಾಂತಿಯುತವಾಗಿ ಮುಷ್ಕರ ಮಾಡ್ತಾ ಇದ್ದೀವಿ ಮೇಡಮ್. ಅಂದರೆ ಎಲ್ಲ ರಾಜ್ಯದ ಎಲ್ಲ ತಾಲೂಕು ಕೇಂದ್ರಗಳಲ್ಲೂ ಮುಷ್ಕರ ಮಾಡ್ತಾ ಇದ್ದೀವಿ ಮೇಡಮ್. 27ನೇ ತಾರೀಕು ನಾಳೆ ಜಿಲ್ಲಾ ಕೇಂದ್ರಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ, ರಾಜ್ಯ ಸಂಘದ ನಿರ್ದೇಶನ ಮುಂದೆ ಕೆಲಸ ಮಾಡ್ತಾ ಇದ್ದೀವಿ ಮೇಡಮ್. ಮೊಬೈಲ್ ಆ್ಯಪಿನ ಒತ್ತಡ ಜಾಸ್ತಿ ಇರೋದ್ರಿಂದ ಮೇಯ್ನ್ ತುಂಬಾ ತೊಂದರೆ ಒತ್ತಡ ಆಗ್ತಾ ಇದೆ. ಅದರ ನಂತರದಲ್ಲಿ ಯಾವುದೇ ಮೂಲಭೂತ ಸೌಲಭ್ಯಗಳಿಲ್ಲ ನಮಗೆ, ಕೂರ್ಲಿಕ್ಕೆ ಆಫೀಸ್ ಇಲ್ಲ, ಆ ಥರ ಇರೋದ್ರಿಂದ. ಹಾಗಾಗಿ ಅದನ್ನು ದಯಮಾಡಿ, ಆಮೇಲೆ ಒಂದು ಅಂತರ್ಜಿಲ್ಲಾ ವರ್ಗಾವಣೆ ರದ್ದು ಮಾಡಿರೋದ್ರಿಂದ ತುಂಬಾ ಸಮಸ್ಯೆ ಆಗ್ತಾದೆ ಮೇಡಮ್. ಹಾಗಾಗಿ ಅದ್ರ ಎಲ್ಲ ಸವಿಸ್ತಾರವಾದಂಥ ಒಂದು ಇದನ್ನು ಮಾಡ್ತಾ ಇದ್ದೀವಿ.
ಆಯಿತು, DC ಅವ್ರಿಗೆ ಕಳಿಸ್ಕೊಡ್ತೀವಿ ಇದನ್ನು, ಅವರಿಂದ ಗೌರ್ಮೆಂಟ್. ಹ್ಞೂ.
Thank you.